ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಸೊ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನೋಡಿ, ಕೆ ಅಂದರೆ ಗ್ರಾಮಾಡಳಿತಕ್ಕೆ ಕ್ವಶನ್ ಪೇಪರ್ನ ಕೇಳ್ತಾ ಇದ್ದರೆ ಎಲ್ಲರೂ ಕೂಡ. ಇಲ್ಲಿ ಕೆಇಎ ನಡೆಸಿರ್ತಕ್ಕಂಥದ್ದು ಮತ್ತು ಗ್ರಾಮಾಡಳಿತ ಮಾಡಲ್ ಕ್ವಶನ್ ಪೇಪರು ಎರಡೂ ಕೂಡ ಇದೆ. ಓಕೆ, ನಿಮಗೆ ಕೆಇಎ ನಡೆಸಿರ್ತಕ್ಕಂಥ ಕ್ವಶನ್ ಪೇಪರು 23 ಕ್ವಶನ್ ಪೇಪರ್ ಇದ್ದಾವೆ. ಇದು ಕೆಇಎ ನಡೆಸಿರ್ತಕ್ಕಂಥದ್ದು 23, ಓಕೆನಾ? ಒಂದಲ್ಲ ಎರಡಲ್ಲ, 23 ಕ್ವಶನ್ ಪೇಪರ್ ಇದ್ದಾವೆ. ನೀವೇ ನೋಡ್ತಾ ಹೋಗ್ಬೋದು. ಇದನ್ನು ಅದನ್ನು ಎರಡನ್ನೂ ನೀವು ಏನು ಮಾಡ್ಬೋದು, ಸ್ಟಡಿ ಮಾಡೋದ್ರಿಂದ ನಿಮಗೆ ಯಾವ್ದು ಓದಬೇಕು, ಯಾವ್ದು ಓದಬಾರ್ದು ಅಂತ ನಿಮಗೆ you get an one idea, okay? ನಿಮಗೆ ಐಡಿಯಾ ಸಿಗುತ್ತೆ. ಸೊ ಹಾಗಾಗಿ ಈ ಬುಕ್ಕನ್ನು ಕೂಡ ರೆಫರ್ ಮಾಡಿ, ಅದನ್ನು ಕೂಡ ರೆಫರ್ ಮಾಡಿ. ಸೊ ಎರಡನ್ನೂ ಓದೋದ್ರಿಂದ ನಿಮಗೆ ಕ್ವಶನ್ ಯಾವ ರೀತಿ ಅರೈಸ್ ಆಗುತ್ತೆ, ಕ್ವಶನ್ ಪೇಪರಲ್ಲಿ ಕಂಪ್ಯೂಟರ್ ಯಾವ ರೀತಿ ಬರುತ್ತೆ, ಕನ್ನಡ ಯಾವ ರೀತಿ ಬರುತ್ತೆ, ಯಾವ ರೀತಿ ಕ್ವಶನ್ಸ್ನ ಅವರು ಕೊಟ್ಟಿದ್ದಾರೆ, ಸೊ ಇದೆಲ್ಲ ಕೂಡ ಗೊತ್ತಾಗುತ್ತಾ ಹೋಗುತ್ತೆ. ಇದು ಮಾದರಿ ಪ್ರಶ್ನೆ ಪತ್ರಿಕೆ. ಓಕೆ, ಮಾದರಿ ಪ್ರಶ್ನೆ ಪತ್ರಿಕೆ ಪೇಪರ್ 1 ಮತ್ತು ಪೇಪರ್ 2 ಎರಡನ್ನೂ ಕೊಟ್ಟಿದ್ದಾರೆ. ಸೊ ಇದರಲ್ಲೂ ಅಷ್ಟೇ, ನಿಮಗೆ ಯಾವ ಯಾವ ಟಾಪಿಕ್ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡಿ ಕೇಳಿದರೋ ಆ ಟಾಪಿಕ್ನ ಕವರ್ ಮಾಡಿ ಕ್ವಶನ್ನ ರೆಡಿ ಮಾಡಿದ್ದಾರೆ. ಹಾಗಾಗಿ ಈ ಮಾದರಿ ಪ್ರಶ್ನೆ ಪತ್ರಿಕೆನೂ ಕೂಡ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಜನರಲ್ ನಾಲೆಡ್ಜು, ಜನರಲ್ ಇಂಗ್ಲೀಷು ಮತ್ತು ಕಂಪ್ಯೂಟರ್ ಇದಿಷ್ಟನ್ನು ಕೂಡ ಕವರ್ ಮಾಡಿದ್ದಾರೆ. ಸೊ ಈ ಪುಸ್ತಕ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಇದೇ ರೀತಿ ಕ್ವಶನ್ ಆನ್ಸರು, ಕ್ವಶನ್ ಮತ್ತು ವಿತ್ ಕೀ ಆನ್ಸರ್ ಕೂಡ ಇರುತ್ತೆ. ಎಂಡ್ ಆಫ್ the page ನೀವು you will see the key answer, ಓಕೆನಾ? ಸೊ ಎಲ್ಲ ರೀತಿಯ ಬುಕ್ಸ್ ಕೂಡ ಅವೈಲಬಲ್ ಇದೆ. 10th ಗೈಡಿಂದ ಹಿಡಿದು ಪಿಯುಸಿ ಬುಕ್ವರೆಗೂ ಕೂಡ ಬುಕ್ಸ್ ಅವೈಲಬಲ್ ಇರುತ್ತೆ. ಓಕೆ, ನೀಟ್ ಕೋಚಿಂಗ್ ಏನು ತಗೊಂತೀರಾ ಆ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ ಮಾಡ್ಬೋದು, ಓಕೆನಾ? ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ.